ಕಡಬನಕಟ್ಟೆ ಗ್ರಾಮದಲ್ಲಿ ಸೋಮವಾರ ಆಂಜನೇಯ ಸ್ವಾಮಿ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ತುಂಬ ವಿಜೃಂಭಣೆಯಿಂದ ನಡೆಯಿತು. ರಥವನ್ನು ಹೂವಿನ ವಿವಿಧ ಬಣ್ಣಗಳ ಧ್ವಜಗಳಿಂದ ಅಲಂಕರಿಸಲಾಯಿತು. ಆಂಜನೇಯ ಸ್ವಾಮಿ ಮೂರ್ತಿ ಪಲ್ಲಕ್ಕಿಯಲ್ಲಿ ತಂದು ಆಂಜನೇಯ ಮೂರ್ತಿ ಉತ್ಸವ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಭಕ್ತಾದಿಗಳು ರಥದ ಚಕ್ರಕ್ಕೆ ತೆಂಗಿನಕಾಯಿಯನ್ನು ಒಡೆದು ಭಕ್ತಿಯನ್ನ ಸಮರ್ಪಿಸಿದರು. ಆಂಜನೇಯ ದೇವಸ್ಥಾನದಿಂದ ಹೊರಟ ರಥ ಪಾದಗಟ್ಟೆಯವರೆಗೆ ಎಳೆಯಲಾಯಿತು. ಕಡಬನಕಟ್ಟೆ ಗ್ರಾಮದ ಆಂಜನೇಯ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಮಧ್ಯಾಹ್ನ ಎರಡು ಗಂಟೆಗೆ ದಾಸಯ್ಯನ ಮುಳ್ಳಿನ ಪಲ್ಲಕ್ಕಿ ಪವಾಡ ನೆರವೇರಿತು. ದಾಸಯ್ಯನ ಪವಾಡ ಮುಗಿದ ನಂತರ ದೇವರ ಸಾಮಗ್ರಿಗಳಿಂದ ಭೂತಪ್ಪನ ಎಡೆಗಳು ಗಂಗೆ ಪೂಜೆಗೆ ಹೋಗಿ ಬಂದ ನಂತರ ಎಡೆ ಹಾಕಲಾಗುತ್ತೆ. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ಭಕ್ತರು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ದಾಸಯ್ಯನ ಮಳ್ಳಿನ ಒಂದು ಪಲ್ಲಕ್ಕಿ ಪವಾಡ ನಡೆಯಿತು. ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಹೂವಿನ ಹರಾಜು ಕೂಡ ನಡೆಯಿತು. ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ ಪುತ್ರ ಮಲ್ಲಿಕಾರ್ಜುನ ಐವತ್ತು ಸಾವಿರ ರೂಪಾಯಿ ಹೂವಿನ ಹಾರವನ್ನು ತಮ್ಮದಾಗಿಸಿಕೊಂಡ್ರು. ಆಂಜನೇಯ ಸ್ವಾಮಿ ಭಕ್ತಾದಿಗಳು ಜಯ ಘೋಷಣೆ ಕೂಗುತ್ತಾ ರಥೋತ್ಸವವನ್ನು ಎಳೆದರು. ರಥೋತ್ಸವವನ್ನು ನೋಡಲು ಸಾವಿರಾರು ಭಕ್ತರು ಆಗಮಿಸಿದರು. ಕೆಲ ಯುವಕರು ಆ ದೃಶ್ಯಗಳನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದ್ರು. ಆಂಜನೇಯ ದೇವರ ರಥೋತ್ಸವ ಯುವಕ ಯುವತಿಯರು ಈ ಒಂದು ರಥೋತ್ಸವದಲ್ಲಿ ಸಂಭ್ರಮಿಸಿದರು. ದೇವರ ದಯೆಯಿಂದ ಈ ಗ್ರಾಮದಲ್ಲಿ ವಿಶೇಷತೆಯನ್ನು ಹೊಂದಿದೆ. ಪ್ರತಿ ವರ್ಷವೂ ತುಂಬ ಸಡಗರ ಸಂಭ್ರಮದಿಂದ ಈ ಒಂದು ಜಾತ್ರೆ ನಡೆಯುತ್ತೆ. ರಾಜ್ಯದ ಜನತೆ, ಕ್ಷೇತ್ರದ ಜನತೆಯನ್ನು ಆಶೀರ್ವದಿಸಲಿ ಅಂತ ಅಲ್ಲಿನ ಜನರು ಈ ಸಂದರ್ಭದಲ್ಲಿ ಬೇಡಿಕೊಂಡ್ರು. ಇನ್ನು ನಮ್ಮ ಗ್ರಾಮದಲ್ಲಿ ಸುಮಾರು ಅರವತ್ತು ವರ್ಷಗಳಿಂದ ಗ್ರಾಮ ಪಂಚಾಯತ್ ಚುನಾವಣೆ ನಡೆಯದೆ ಅವಿರೋಧವಾಗಿ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು ಬಂದಿರುತ್ತೇವೆ. ಆಂಜನೇಯ ಸ್ವಾಮಿ ಕೃಪೆಯಿಂದ ಮೂರು ಬಾರಿ ಶಾಸಕನಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿದರು. ಚಳ್ಳಕೆರೆ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಧರ್ಮದರ್ಶಿಯಾದ ಎಸ್ ಟಿ ಜಗದೀಶ್, ಸದಸ್ಯರುಗಳಾದ Y T Mahesh, G S Jagadish, G T Suresh, K T Jayanna, Pujari Obanna, T K Rajaiah, T M Rajyavardhan, ಕೋಟಿ ನಿವೃತ್ತ ಆಹಾರ ನಿರೀಕ್ಷಕರಾದ Shivarudrappa A K, Arun Kumar S, Maruti, Kannada ಹಸಿರು ಸೇನೆ ಉಪಾಧ್ಯಕ್ಷರಾದ ಬಸವರಾಜ್ ಸಂತೋಷ್ ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ಭಕ್ತಾದಿಗಳು, ಯುವಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಈಗ ಪ್ರತಿ ವರ್ಷದಂತೆ ಈ ವರ್ಷ ಈ ವರ್ಷನೂ ಕೂಡ ನಮ್ಮ ಕಡಬನಕಟ್ಟೆ ಭಾಳಷ್ಟು ಚಿತ್ರದುರ್ಗ ತಾಲೂಕಲ್ಲಿ ಭಾಳಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಗ್ರಾಮ ಇದು. ಕಾರಣ ಇಷ್ಟೇ, ನಮ್ಮ ಆಂಜನೇಯ ಸ್ವಾಮಿ ಇವತ್ತೇನು ರಥ ನಡೆದಿದೆ. ಈ ಸ್ವಾಮಿಯ ಒಂದು ದಯೆಯಿಂದ ಈ ಊರಿನಲ್ಲಿ ಹುಟ್ಟಿದಂಥ ಮೂರು ಜನ ನಾವು ಶಾಸಕರಾಗಿದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಯಾವುದೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಒಂದು ಹಳ್ಳಿನಿಂದ ಮೂರು ಜನ ಶಾಸಕರಾಗಿದ್ದಾರೆ ಅಂದರೆ ನಮ್ಮ ಎಲ್ಲ ನಮ್ಮ ಊರಿನ ಜನರ ನಮ್ಮ ಭಾವನೆ ಎಲ್ಲೋ ಒಂದು ಕಡೆ ಈ ಸ್ವಾಮಿಯ ಒಂದು ಕೃಪೆ ಅಂತೇಳಿ ನಾವು ಭಾವಿಸಿದ್ವಿ. ಇಂಥ ಊರಿನಲ್ಲಿ ಇವತ್ತು ಪ್ರತಿ ವರ್ಷದಂತೆ ಶಿವರಾತ್ರಿ ಆದ ನಂತರ ಐದು ದಿವಸದ ನಂತರ ಈ ಒಂದು ರಥೋತ್ಸವ ಇರ್ತದೆ. ಇದಾದ ನಂತರ ನಮ್ಮ ಏನು ದಾಸೆ ಅಂತ ಅಂತೀವಿ ನಾವು, ಮುಳ್ಳು ಮುಳ್ಳು ಪಲ್ಲಕ್ಕಿನಲ್ಲಿ ಒಂದು ಪ ಅವ್ರನ್ನ ಮಲಗಿಸಿ ಪವಾಡ ಅಂತ ನಡೀತದೆ.
ಪವಾಡ ಪಲ್ಲಕ್ಕ ಪಲ್ಲಕ್ಕಿ ಪವಾಡ
ಅಂದರೆ ಇದನ್ನೆಲ್ಲ ಹಿಂದಿನ ಒಂದು ಸಂಪ್ರದಾಯ, ಆ ಸಂಪ್ರದಾಯ ಮುಂದುವರಿತಾ ಹೋಗ್ತದೆ. ನಮ್ಮೂರಲ್ಲಿ ಯಾವುದೇ ರೀತಿಯಾದ ಎಲ್ಲ ಜಾತಿ ಜನಾಂಗದವರು ನಮ್ಮೂರಲ್ಲಿದ್ದಾರೆ. ಸುಮಾರು ಎರಡು ಸಾವಿರ ಎರಡೂವರೆ ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಲ್ಲ. ಅಂದರೆ ಅದರಲ್ಲೇ ನಾವು ತಿಳ್ಕೊಬೋದು ಈ ಊರಲ್ಲಿ ಯಾವ ರೀತಿಯಾಗಿ ಸೌಹಾರ್ದಯುತವಾಗಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ ಅಂತೇಳಿ.
ಮೊದಲನೇ ಪ್ರಾರಂಭ ಆದಾಗಲಿಂದ.
ಅಂಥ ಊರಲ್ಲಿ ನಾವು ಹುಟ್ಟಿ ಈ ಒಂದು ಮೂರು ಬಾರಿ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ಶಾಸಕನಾಗಿರೋದು ನಮ್ಮ ಪುಣ್ಯ, ಈ ಸ್ವಾಮಿಯ ಕೃಪೆ ಅಂತೇಳಿ ನಾವು ಭಾವಿಸಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಗ್ರಾಮದ ಎಲ್ಲ ಬಂಧುಗಳಿಗೆ, ಗ್ರಾಮಸ್ಥರು, ನಮ್ಮ ಎಲ್ಲ ನೆಂಟರಿಷ್ಟರು ಜೊತೆಗೆ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶಕ್ಕೆ ನಮ್ಮ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.